ವೀಕ್ಷಕರೇ, ಮೇಷರಾಶಿಯ ನವೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದ್ರೆ ನವೆಂಬರ್ ತಿಂಗಳ ಪೂರ್ತಿಯಾಗಿ ಒಂದು ವರದಿ, ನಿಮ್ಮ ಬಗ್ಗೆ ಒಂದು ವರದಿ, ಲಾಭ ಏನಿದೆ, ನಷ್ಟ ಏನಿದೆ, ಯಾವ ವಿಚಾರದಲ್ಲಿ ನಿಮಗೆ ಅನುಕೂಲತೆಗಳಿದೆ, ಯಾವ ವಿಚಾರದಲ್ಲಿ ಅನಾನುಕೂಲತೆಗಳಿದೆ, ಯಾವೆಲ್ಲ ಎಚ್ಚರಿಕೆಗಳನ್ನು ನೀವು ಅನುಸರಿಸಬೇಕು, ಲಕ್ಷ್ಮೀ ಯೋಗ ನಿಮಗೆ ಇದೆಯಾ, ಧನಪ್ರಾಪ್ತಿ ಯೋಗ ಇದೆಯಾ, ಮತ್ತು ನಿಮಗೆ ಸುಲಭವಾದ ಸರಳವಾದ ಪರಿಹಾರಗಳೇನು ಅನ್ನುವಂಥದ್ದನ್ನು ವಿಡಿಯೋದ ಕೊನೆಯಲ್ಲಿ ತಿಳ್ಕೊಳ್ಳುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ತುಂಬ ಮುಖ್ಯವಾದಂತಹ ವಿಡಿಯೋ ಇದಾಗುತ್ತೆ ಅಂತ ಹೇಳ್ತಾ ನಿಮ್ಮ ಸಮಯ ನಾನು ವ್ಯರ್ಥ ಮಾಡೋದಿಲ್ಲ. ಹತ್ತು ನಿಮಿಷದ ಕಾಲಾವಕಾಶ ತಗೊಂಡು ವಿಡಿಯೋ ಪೂರ್ಣವಾಗಿ ನೋಡಿ, ಆ ವಿಡಿಯೋದಿಂದ ನಿಮಗೆ ಅನುಕೂಲ ಆಯಿತು ಅಂತಂದರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಬನ್ನಿ. ಆಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೇಷರಾಶಿಯವರ ಜನ್ಮ ನಕ್ಷತ್ರಗಳು ಅಶ್ವಿನಿ ನಕ್ಷತ್ರದ ನಾಲ್ಕು ಚರಣ, ಭರಣಿ ನಕ್ಷತ್ರದ ನಾಲ್ಕು ಚರಣಗಳು, ಕೃತಿಕಾ ನಕ್ಷತ್ರದ ಮೊದಲನೇ ಚರಣ ಸೇರಿರ್ತಕ್ಕಂತಹ ಮೇಷರಾಶಿ. ಮೇಷರಾಶಿಯವರ ಅದೃಷ್ಟದ ಬಣ್ಣಗಳು ಅಂತಂದ್ರೆ ಬಿಳಿ ಮತ್ತು ಕೆಂಪು ಆಗಿದೆ. ಅದೃಷ್ಟದ ದೇವತೆ ಶ್ರೀ ಮಹಾಶಿವ ಹಾಗೂ ಆಂಜನೇಯ ಸ್ವಾಮಿ ಆಗಿರ್ತಕ್ಕಂಥದ್ದು. ಮಿತ್ರ ರಾಶಿಗಳು ಸಿಂಹ, ತುಲಾ, ಧನಸ್ಸು ರಾಶಿ ಆದರೆ ಶತ್ರು ರಾಶಿ ಮಿಥುನ, ಕನ್ಯಾ ರಾಶಿ ಆಗಿರ್ತಕ್ಕಂಥದ್ದು. ಇನ್ನು ಈ ಮೇಷರಾಶಿಯವರು ಬಹಳಷ್ಟು, ನಾನು ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ, ಧೈರ್ಯಶಾಲಿಗಳು, ಕೋಪಿಷ್ಟರು. ಯಾಕಂತಂದ್ರೆ ಕೋಪ ಬೇಗ ಬಂದ್ಬಿಡುತ್ತೆ ಇವರಿಗೆ, ಒಮ್ಮೊಮ್ಮೆ ಕಾರಣ ಇಲ್ಲದೆ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಮತ್ತೆ ಧೈರ್ಯಶಾಲಿಗಳು, ಎಂಥ ಕಠಿ ಕಠಿಣವಾಗಿದ್ರು ರಿಸ್ಕಿವಾಗಿದ್ರು ಕೂಡ ರಿಸ್ಕನ್ನು ತೆಗೆದುಕೊಳ್ತಾರೆ, ಹಠದಿಂದ ಆ ಕೆಲಸವನ್ನ ಮಾಡ್ತಾರೆ. ಅಂತಹ ವ್ಯಕ್ತಿಗಳು ಮೇಷರಾಶಿಯವರು. ಯಾವತ್ತಿಗೂ ಇವರು ಹಿಡಿದಂತಹ ಹಠ ಇದೆಯಲ್ಲ, ಆ ಹಠ ಎಂದಿಗೂ ಬಿಡಲ್ಲ. ಅದನ್ನು ಪರಿಪೂರ್ಣ ಆಗುವವರೆಗೂ ಕೂಡ ಕೊನೆ ಗಳಿಗೆವರೆಗೆ ಹೋರಾಟ ಮಾಡುವಂತಹ ವ್ಯಕ್ತಿಗಳು ಮೇಷರಾಶಿಯವರು. ಇಂಥ ಮೇಷರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಯಾವ ದಿನ ಶುಭಕಾರಕವಾದ ಫಲ ಇದೆ ಅಂತಂದರೆ ಮೂರು, ನಾಲ್ಕು, ಆರು, ಏಳು, ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ತಾರೀಕು ಲಾಭದಾಯಕವಾದ ಅನುಕೂಲಕರವಾಗಿರತಕ್ಕಂತಹ ದಿನಗಳು ಅಂತ ಹೇಳ್ಬೋದು. ಇಂಥ ಮೇಷರಾಶಿಯವರಿಗೆ ನೋಡಿ, ಈ ತಿಂಗಳ ತಿಂಗಳಲ್ಲಿ ಸಾಮಾನ್ಯವಾಗಿ ಕೆಲವೊಂದು ಹಣಕಾಸಿಂದೋ, ಮಾಡುವಂಥ ಕೆಲಸದ ಬಗ್ಗೆನೋ, ಅಥವಾ ನಾನಾ ರೀತಿ ಯೋಚನೆಗಳೋ ಯೋಜನೆಗಳೋ ಏನೋ ಒಂದು ಪ್ಲಾನ್ ಅಂತೂ ನೀವು ಓಡಿಸ್ತಾ ಇರ್ತೀರಿ. ಸುಮ್ಮನೆ ಕೂಡುವಂಥ ವ್ಯಕ್ತಿಗಳಲ್ಲ, ಸದಾ ಪಾರದರ್ಶಕವಾದಂತಹ ರೀತಿಯಲ್ಲಿ ಸದಾ ಸಕ್ರಿಯವಾಗಿರ್ತಕ್ಕಂತಹ ವ್ಯಕ್ತಿಗಳು ಮೇಷರಾಶಿಯವರು. ಆ ಕಾರಣದಿಂದ ಏನಾಗುತ್ತೆ, ಮಾಡುವಂಥ ಕೆಲಸಗಳು ಒಂದು ಹಂತದಲ್ಲಿ ನಡೀತಾ ಇರ್ತದೆ, ನಿಲ್ಸಲ್ಲ. ಎಂಥ ಕ್ರಿಟಿಕಲ್ಲೇ ಇರಲಿ, ಕಂಡೀಷನ್ನೇ ಇರಲಿ, ಸವಾಲುಗಳಿದ್ರೂ ಕೂಡ ಅದನ್ನು ಸಮರ್ಥವಾಗಿ ನಿಭಾಯಿಸ್ಕೋತಾ ಒಂದು ಹಂತದಲ್ಲಿ ನಡೆಸ್ತಾ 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 ಹೋಗುವಂತಹ ಪ್ರಯತ್ನವನ್ನು ನೀವು ಮಾಡ್ತಾ ಇರತಕ್ಕಂಥದ್ದು ಅದು ಒಳ್ಳೆಯ ಬೆಳವಣಿಗೆ. ಉಳಿದಂತೆಯೇ ನಿಮಗೆ ಉತ್ತಮವಾದಂಥ ಬದಲಾವಣೆಗಳು ಉಂಟಾಗುತ್ತೆ. ಯಾಕಂತಂದರೆ ಕಷ್ಟ ಬಂದಿದೆ, ನೋವು ಬಂದಿದೆ, ಯಾರಿಗಿಲ್ಲ ಕಷ್ಟ, ಎಲ್ಲರಿಗೂ ಇದೆ. ಅವರವರು ಇರುವಂಥ ಕಂಡೀಷನ್ನಲ್ಲಿ ಅವ್ರ ಕಷ್ಟಗಳಿರುತ್ತೆ. ಕೋಟಿ ಇದ್ದವರಿಗೆ ಅವ್ರದ್ದೇ ಆದಂತಹ ಕಷ್ಟಗಳಿರುತ್ತೆ, ಲಕ್ಷ ಇದ್ದವರಿಗೆ ಅವ್ರದ್ದೇ ಆದಂತಹ ಕಷ್ಟ ಇರುತ್ತೆ, ಏನೂ ಇಲ್ಲದೆ ಇರುವಂತಹ ವ್ಯಕ್ತಿಗಳಿಗೂ ಕೂಡ ಅವ್ರದ್ದೇ ಆಗಿರತಕ್ಕಂತಹ ಕಷ್ಟಗಳು ಅವರವರ ಜೀವನದಲ್ಲಿ ಇರುತ್ತೆ. ಅದಕ್ಕೆ ಹೇಳೋದು ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಅವರಿರುವಂಥ ಕಂಡೀಷನ್ನಲ್ಲಿ ಅನೇಕ ಸವಾಲುಗಳು, ಎಡರು ತೊಡರುಗಳು ಮಧ್ಯದಲ್ಲಿಯೂ ಕೂಡ ನಿಭಾಯಿಸ್ತಾ ಹೋಗ್ತಿರಲ್ಲ, ಅದು ಬಹಳ ಮುಖ್ಯವಾಗಿರತಕ್ಕಂತಹ ವಿಚಾರ. ಇನ್ನು ಈ ತಿಂಗಳಲ್ಲಿ ಏನೋ ಒಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ನು, ಸಮಾಜದಲ್ಲಿ ನಿಮಗೆ ಒಂದು ಕೇಂದ್ರ ಬಿಂದು ಆಗಿರ್ತೀರಿ. ನೀವು ಮಾಡುವಂಥ ಕೆಲಸ ಕಾರ್ಯಗಳು ಸಾಮೂಹಿಕವಾಗಿ ಜನಮನ್ನಣೆ, ಜನವಿಶ್ವಾಸವನ್ನು ಗಳಿಸುವಂತಹ ಸಾಧ್ಯತೆಗಳಿದೆ. ಹಣಕಾಸಿನ ಅಭಿವೃದ್ಧಿಯ ಜೊತೆಗೆ ನಿಮ್ಮ ಕೀರ್ತಿಗಳು ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ಏ ವ್ಯಕ್ತಿಗಳು ಒಳ್ಳೆಯವರು, ಈ ಈ ಈ ಮನುಷ್ಯ ಒಳ್ಳೆಯವನು, ಈ ಈ ಮಹಿಳೆ ಒಳ್ಳೆಯವಳು, ಈ ರೀತಿಯಾಗಿ ಒಳ್ಳೆಯ ಒಂದು ಭಾವನೆಗಳು, ಶಬಾಷ್ಗಿರಿಯನ್ನು ತೆಗೆದುಕೊಳ್ಳುವಂಥದ್ದು ಸಾರ್ವಜನಿಕ ಕ್ಷೇತ್ರದಲ್ಲಿ ಏನೋ ಒಂಥರ ಹಾಗೇನೆ ನೀವು, ಯಾಕಂತಂದ್ರೆ ನಿಮ್ಮ ಕೆಲಸ ಮಾಡೋದಕ್ಕಿಂತಲೂ ಬೇರೆಯವ್ರ ಕೆಲಸ ಮಾಡೋದೇ ಜಾಸ್ತಿ. ನಿಜಾನ ಸುಳ್ಳ ಕಾಮೆಂಟ್ ಮಾಡಿ. ನಾನು ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ, ಯಾಕಂತಂದರೆ ಯಾರೋ ಪ್ರಾಬ್ಲಮ್ ಅಂತ ಬಂದ ಕೂಡಲೇ ಅವ್ರಿಗೆ ಸಹಾಯ ಮಾಡೋದು, ನಿಮಗಿಲ್ಲದೆ ಇದ್ದರೂ ಅವ್ರಿಗೆ ಕೊಟ್ಬಿಡೋದು, ಇದೇನು ಒಂದು ಮೊದಲೇನಲ್ಲ. ಈ ರೀತಿಯಾದಂತಹ ಒಂದು ಸ್ವಭಾವ ಮೊದಲಿಂದನೂ ರೂಢಿಸ್ಕೊಂಡಿದ್ದೀರಿ. ಎಷ್ಟು ಕಠೋರವಾಗಿ ಕಂಡರೂ ಕೂಡ ಒಳಗಡೆ ಮೊಮ್ಮಲ ಮರುಗುವಂಥದ್ದು, ಯಾರೋ ಪ್ರಾಬ್ಲಮ್ ಅಂದ ಕೂಡಲೇ ಅವರಿಗೆ ಸಲೆಂಡರ್ ಆಗಿಬಿಡುವಂಥದ್ದು, ಈ ರೀತಿಯಾಗಿರ್ತಕ್ಕಂತಹ ಕಾರಣದಿಂದಾಗಿ ಇದಕ್ಕೆ ಸಿಂಕ್ ಆಗ್ತಾ ಇದೆ. ಏನಂತಂದರೆ ನೀವು ಸಮಾಜ ಸೇವೆ ಮಾಡುವಂಥದ್ರಲ್ಲಿ, ಬೇರೆಯವ್ರಿಗೆ ಹೆಲ್ಪ್ ಮಾಡುವಂಥದ್ರಲ್ಲಿ ನಂಬರ್ ಒನ್ ಆಗಿರೋದ್ರಿಂದ ಜನಗಳ ಜೊತೆಯಲ್ಲಿ ಸಂಪರ್ಕದಲ್ಲಿ ಇರ್ತೀರಿ, ಜನಗಳು ಕೂಡ ನಿಮಗೆ ಹೊಗಳ್ತಾರೆ ಅನ್ನುವಂಥ ಈ ಮಾತಿನ ಅರ್ಥ. ಹಣಕ್ಕೆ ಅಷ್ಟೇನೂ ತೊಂದರೆ ಇರಲ್ಲ, ಆದರೂ ಕೂಡ ಒಂದು ಹಂತದಲ್ಲಿ ಪ್ರಯತ್ನಗಳಂತೂ ನಿರಂತರವಾಗಿ ಇರುತ್ತೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಕೌಟುಂಬಿಕ ವ್ಯಾಜ್ಯವೊಂದು ಬೇರೆ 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 ಥರದ ಸಮಸ್ಯೆಗಳನ್ನು ತರುವಂತಹ ಸಾಧ್ಯತೆಗಳಿದೆ. ಹೊಸ ಹೊಸ ತಿರುವುಗಳು, ಹೊಸ ಹೊಸ ವಿಚಾರಗಳು ಹೊಳೆಯುವಂತಹ ಸಾಧ್ಯತೆಗಳು ಇರೋದ್ರಿಂದ ಅದನ್ನು ಹದಬಸ್ತಿಗೆ ತರಲಿಕ್ಕೆ ನೀವು ಶ್ರಮಿಸಬೇಕಾಗುತ್ತೆ, ಕಷ್ಟಪಡಬೇಕಾಗುತ್ತೆ, ಪ್ರಯತ್ನ ಪಡಬೇಕಾಗುತ್ತೆ. ಇನ್ನು ವಾಹನದ ಲಾಭಗಳಿದೆ. ಮಕ್ಕಳಿಗೆ ಕೆಲಸ ಸಿಗ್ಬೋದು ಅಥವಾ ವಿವಾಹಗಳಾಗ್ಬೋದು. ಏನೋ ಒಂದು ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಳ್ಳೆಯ ಫಲಗಳು ಸಿಗುತ್ತೆ. ಈ ಮೇಷರಾಶಿಯವರ ಮಕ್ಕಳು ಏನಾದರೂ ಕೈಗೆ ಬಂದಿದ್ದಾರೆ, ಏನೋ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಪರವಾಗಿಲ್ಲ, ಮಕ್ಕಳಿಂದ ನಿಮ್ಗೆ ಒಳ್ಳೆ ಫಲ ಸಿಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಈ ವ್ಯಾಪಾರ ಮಾಡುವಂಥವ್ರಿಗೆ, ನಾನು ಆ ವ್ಯಾಪಾರ ಈ ವ್ಯಾಪಾರ ಅಂತಲ್ಲ, ಯಾವುದೇ ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ, ನೀವು ಮಾಡುವಂತಹ ವ್ಯಾಪಾರದಲ್ಲಿ ಹೆಚ್ಚಿನ ಒಂದು ಕ್ರಿಯಾಶೀಲರಾಗಿ ಹೆಚ್ಚಿನ ಒಂದು ನಿಮ್ಮ ಟೆಕ್ನಾಲಜಿಯನ್ನು, ಆಧುನಿಕ ಟೆಕ್ನಾಲಜಿಯನ್ನು ಬಳಸಿದ್ದೇ ಆದರೆ ಅದನ್ನು ಹೈಟೆಕ್ ಮಾಡುವಂಥದ್ದು, ಅದಕ್ಕೇನೋ ಒಂದು ಹೊಸ ರೂಪವನ್ನು ಕೊಡುವಂಥದ್ದು, ಈ ರೀತಿಯಾದಂತಹ ಪ್ರಯತ್ನಗಳನ್ನು ನೀವೇನಾದರೂ ಮಾಡಿದ್ರೆ ವ್ಯಾಪಾರ ಕ್ಷೇತ್ರದಲ್ಲಿ ಬಹಳಷ್ಟು ಒಳ್ಳೆಯ ಫಲಗಳು, ಒಳ್ಳೆಯ ಲಾಭಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ. ಇನ್ನು ರಾಜಕಾರಣಿಗಳನ್ನು ದೊಡ್ಡ ಹಗರಣಗಳು ಬಾಧಿಸುವಂತಹ ಸಾಧ್ಯತೆಗಳಿದೆ. ನೋಡಿ, ಈ ರಾಜಕಾರಣಿಗಳು ಇದನ್ನು ಗಮನಿಸಬೇಕು. ಯಾವುದೇ ರಾ ದೊಡ್ಡ ರಾಜಕಾರಣಿಗಳಂತಲ್ಲ, ಚಿಕ್ಕ ಪುಟ್ಟ ರಾಜಕಾರಣಿಗಳೇ ಇರಲಿ, ದೊಡ್ಡ ರಾಜಕಾರಣಿಗಳೇ ಇರಲಿ, ಸಂಘ ಸಂಸ್ಥೆಗಳನ್ನು ನಡೆಸ್ತಾ ಇರತಕ್ಕಂಥವ್ರು ಇರ್ಬೋದು, ಸಾರ್ವಜನಿಕ ವಲಯದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥವ್ರು ಇರ್ಬೋದು, ಜನಗಳ ವಿಚಾರದಲ್ಲಿ, ಹಗರಣಗಳ ವಿಚಾರದಲ್ಲಿ, ಸುಮ್ಮ ಸುಮ್ಮನೆ ಅಪವಾದಗಳ ವಿಚಾರದಲ್ಲಿ ಮೈಯೆಲ್ಲ ಕಣ್ಣಾಗಿಸ್ಕೊಂಡಿರುವಂತಹ ಪ್ರಯತ್ನವನ್ನು ಮಾಡುವಂಥದ್ದು ಬಹಳ ಒಳ್ಳೆಯದು. ಇನ್ನು ಈ ವಿಶೇಷವಾಗಿ ಈ ಕಮಿಷನ್ ಆಧಾರಿತ ಕೆಲಸ ಮಾಡ್ತಕ್ಕಂಥವ್ರಿಗೆ, ಬಟ್ಟೆ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಈ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಥವಾ ಹಣಕಾಸಿಗೆ ಸಂಬಂಧಪಟ್ಟಂಥ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ, ಸ್ವಲ್ಪ ಈ ಏನಾದರೂ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥವ್ರಿಗೆ, ತಯಾರಿಕೆ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ನಿಮಗೆ ಲಾಭಗಳು ಕಂಡುಬರುವಂತಹ ಸಾಧ್ಯತೆಗಳಿದೆ. ಜೊತೆಗೆ ಈ ಕೃಷಿಕರಿಗೆ ಆಗಿರ್ಬೋದು, ವಿಶೇಷವಾಗಿ ಕಲಾವಿದರಿಗಾಗಿರ್ಬೋದು, ಕಷ್ಟಪಡುವಂತಹ ಸಾಧ್ಯತೆಗಳು. ಅವಕಾಶಕ್ಕಾಗಿ ಕಲಾವಿದರು ಕಷ್ಟಪಟ್ಟರೆ ಕೃಷಿಕರು ತಾವು ಬಿತ್ತಿರುವಂತಹ ಬೀಜಗಳ ಬಗ್ಗೆ, ಗೊಬ್ಬರ ಬಗ್ಗೆ, ಅಥವಾ ಮಳೆ ಬಗ್ಗೆ, ಅಥವಾ ಮಾರಾಟ ಮಾಡೋದ್ರ ಬಗ್ಗೆ, ನೀರಿನ ಬಗ್ಗೆ, ಈ ರೀತಿಯಾದಂತಹ ಚಿಂತೆಗಳು ರೈತರಿಗೆ ರೈತರಿಗೆ ಚಿಂತೆನೆ ಒಂದೊಂದು ಒಂದಿಲ್ಲ ಅಂದರೆ ಒಂದು ಚಿಂತೆ. ಚೆನ್ನಾಗಿ ಬೆಳೆ ಬರಲಿಕ್ಕೆ ನೂರು ಚಿಂತೆಗಳು. ಆ ಎಲ್ಲ ನೂರು ಚಿಂತೆಗಳು ಮುಗಿದ ಮೇಲೆ ಸರಿಯಾದಂತಹ ರೇಟ್ ಸಿಗಲಿಲ್ಲ ಅನ್ನುವಂತಹ ಚಿಂತೆ. ನೋಡಿ, ಈ ರೀತಿ ಎಲ್ಲ ಕೈಗೆ ಬೆಳೆ ಬಂದಾಗ ರೇಟ್ ಸರಿಯಾಗಿ ಸಿಗಲ್ಲ ಅವರಿಗೆ. ಈ ರೀತಿಯಾದಂತಹ ತೊಂದರೆಗಳು ನಮ್ಮ ಕೃಷಿಕರು ಅನುಭವಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಹೀಗಾಗಿ ಕೃಷಿಕರು ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಎದುರಾಗುವಂಥದ್ದು. ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ, ಈ ಎದೆ ನೋವು ಅಥವಾ ಎದೆ ಉರಿತ, ಅಸಿಡಿಟಿ, ಈ ರೀತಿಯಾದಂತಹ ಅನುಭವಗಳು ಕಂಡುಬರುವಂತಹ ಸಾಧ್ಯತೆಗಳಿರೋದ್ರಿಂದ ಸ್ವಲ್ಪ ಆಹಾರದ ಬಗ್ಗೆ ಸ್ವಲ್ಪ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಒಳ್ಳೆ ವೈದ್ಯರ ಸಲಹೆ ತೆಗೆದುಕೊಳ್ಳಿ, ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳಿ. ಇನ್ನು ಈ ವಿಡಿಯೋದ ಬಹುಮುಖ್ಯವಾದಂತಹ ಭಾಗ ಅಂದರೆ ಏನು, ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ, ಹದಿನಾರರಿಂದ ಮೂವತ್ತೊಂದನೇ ತಾರೀಕಿನವರೆಗೆ, ಮೂವತ್ತನೇ ತಾರೀಕಿನವರೆಗೆ ಏನೆಲ್ಲ ಫಲ ಸಿಗ್ತವೆ ನಿಮಗೆ ಅನ್ನುವಂಥದ್ದು ಬಹಳ ವಿಸ್ತೃತವಾದಂಥ ವರದಿ ಜೊತೆಗೆ ಪರಿಹಾರಗಳನ್ನು ತಿಳಿಸುವಂಥದ್ದು ಬಾಕಿ ಇದೆ. ಅದಕ್ಕಿಂತ ಮುಂಚೆ ಅಷ್ಟೇ ಮುಖ್ಯವಾದಂತಹ ಒಂದು ವಿಡಿಯೋ ಇದೆ, ನೋಡ್ಕೊಂಬರೋಣ ಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕದ ಸ್ಪೆಷಾಲಿಟಿ ಏನು ಅಂತಂದ್ರೆ ನೀವೇ ಸುಲಭವಾಗಿ, ಸರಳವಾಗಿ, ಆರಾಮಾಗಿ ಓದ್ಕೊಂಡು ತಿಳ್ಕೊಬೋದು. ಎಂಬತ್ತರಿಂದ ತೊಂಬತ್ತು ಪುಟ ಅಂತಂದ್ರೆ ಸುಮ್ಮನೆ ಮಾತಲ್ಲ. ನಾನು ಈ ಜಾತಕದ ಬಗ್ಗೆ ಭಾಳ ಹೇಳಲ್ಲ, ನೀವು ತರಿಸ್ಕೊಂಡ ಮೇಲೆ ಅದರ ಅನುಭವ ನಮ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ನಂಬಿಕೆ ನಂಬಿಕೆ ವಿಶ್ವಾಸದಿಂದ ನೀವು ತೆಗೆದುಕೋಬಹುದು. ಈಗಲೇ ಆರ್ಡರ್ ಮಾಡ್ಕೊಳ್ಳಿ. ಬಹಳಷ್ಟು ವಿಶ್ವಾಸಾರ್ಹ ಜಾತಕ ಇದಾಗಿರ್ತಕ್ಕಂಥದ್ದು. ಅದರ ಬಗ್ಗೆ ನೀವು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ, ತರಿಸ್ಕೊಳ್ಳಿ. ಜೊತೆಗೆ ಈ ಮೇಷರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗಿನ ಫಲಗಳನ್ನು ನೋಡೋದಾದರೆ ನೋಡಿ, ಕೆಲವೊಂದು ನೀವು ಹೆಚ್ಚಾಗಿ ತಲೆಯನ್ನು ಓಡಿಸ್ತಾ ಇರ್ತೀರಿ, ಆದರೆ ಅತಿ ಆಗಬಾರ್ದು. ನಿಮ್ಮ ಒಂದು ಲಿಮಿಟು, ನಿಮ್ಮ ಒಂದು ಕೆಪಾಸಿಟಿ, ನಿಮ್ಮ ಒಂದು ಹಣಕಾಸಿನ ಸ್ಥಿತಿ, ನೀವಿರುವಂಥ ಪರಿಸ್ಥಿತಿ, ನಿಮ್ಮ ಆರೋಗ್ಯ ಸನ್ನಿವೇಶ, ನಿಮ್ಮ ಒಂದು ಸಿಚುವೇಶನ್ನು, ನಿಮ್ಮ ಕಕ್ಷೆ ಇದೆಯಲ್ಲ, ಆ ಕಕ್ಷೆ ಮೀರಬಾರ್ದು. ನಾನೇನೋ ಒಂದು ಮಾಡಿಬಿಡ್ತೀನಿ ಅಂತ ತಿಳ್ಕೊಂಡು ಆ ಎಲ್ಲೆಯನ್ನು ಮೀರಿದ್ರೆ ಕಷ್ಟಗಳು, ತೊಂದರೆಗಳು, ನೋವುಗಳು, ಏನೋ ಒಂದು ಒಂದು ಲಕ್ಷ ಸಂಪಾದನೆ ಮಾಡ್ತಾ ಇದ್ದೀರಾ, ನೀವು ಎರಡು ಲಕ್ಷದ ಕಮಿಟ್ಮೆಂಟ್ ಇಟ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಲಿಮಿಟೇಷನ್ನಲ್ಲಿರುವಂತಹ ಪ್ರಯತ್ನವನ್ನು ಮಾಡಬೇಕಾಗತ್ತೆ. ವ್ಯಾಪಾರಸ್ಥರಿಗೆ ತಮ್ಮ ಸ್ವಯಂಕೃತ ಅಪರಾಧದಿಂದ ಹಾನಿಯಾಗುತ್ತೆ. ಓವರ್ ಕಾನ್ಫಿಡೆನ್ಸ್ ಅನ್ನುವಂಥದ್ದು ಬೇಡ. ನಾನು ಗೆದ್ದೆ ಗೆಲ್ತೀನಿ, ಮಾಡೇ ಮಾಡ್ತೀನಿ, ಈ ಥರ ಬೇಡ.
ತಾಳ್ಮೆ, ಸಹನೆ, ಬುದ್ಧಿವಂತಿಕೆ ಮತ್ತು ಸಮಾಧಾನದಿಂದ ನೀವು ನಡೆದ್ರೆ ಖಂಡಿತ ನಿಮಗೆ ಲಾಭ ಅನ್ನುವಂಥದ್ದಾಗುತ್ತೆ. ಇನ್ನು ನಿಮಗೆ ಹಿರಿಯರ ಆರೋಗ್ಯದ ಬಗ್ಗೆ ಚಿಂತೆ ಇರುತ್ತೆ. ಆರೋಗ್ಯದಲ್ಲಿ ಏರುಪೇರಾಗುವಂಥ ಸಾಧ್ಯತೆಗಳಿದೆ. ಉದ್ಯೋಗದಲ್ಲಿ ಕಿರಿಕಿರಿಗಳು ಕಂಡು ಬರ್ತಾ ಇರತಕ್ಕಂಥದ್ದು, ಸವಾಲುಗಳು ಕಂಡು ಬರುತ್ತೆ. ಮಾತಿನ ಮೇಲೆ ನಿಯಂತ್ರಣ ಇರಬೇಕು. ನೀವು ನೇರವಾಗಿ ಮಾತಾಡ್ತೀರಿ ನಿಜ, ಎಷ್ಟೋ ಜ ಎಷ್ಟೋ ಜನರಿಗೆ ನೀವು ನೇರವಾಗಿ ಮಾತಾಡಿ ಕೆಟ್ಟವರಾಗಿದ್ದೀರಿ. ನಿಜನ ಸುಳ್ಳು ಕಾಮೆಂಟ್ ಮಾಡಿ ಬೇಕಿದ್ರೆ. ಎಷ್ಟೋ ಜನರಿಗೆ ಇವತ್ತು, ಯಾಕಂದ್ರೆ ನಿಮ್ಮ ಮಾತಿನಲ್ಲಿ ಯಾವುದೇ ಒಂದು ಕೆಟ್ಟ ವಿಚಾರಗಳು ಇರಲ್ಲ, ಒಳ್ಳೆ ವಿಚಾರಗಳಿರುತ್ತೆ, ಸತ್ಯವೇ ಇರುತ್ತೆ. ನೇರವಾಗಿ ಮಾತಾಡುವಂಥ ನಿಷ್ಠುರವಾದಿ ಮನುಷ್ಯ ನೀವು. ಆದರೆ ನೀವು ಮಾತಾಡಿದಾಗ ಅದರಿಂದ ಬಹಳಷ್ಟು ಸಮಸ್ಯೆಗಳಾಗಿರುವಂಥದ್ದನ್ನು ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಿದ್ರೆ ನಿಮ್ಗೆ ಗೊತ್ತಿದೆ. ಹಾಗಾಗಿ ಮಾತಿನ ಮೇಲೆ ನಿಯಂತ್ರಣವನ್ನು ಇರಬೇಕಾಗುತ್ತೆ. ಕೆಲವರಿಗೆ ಅನಾರೋಗ್ಯದ ಸಮಸ್ಯೆ, ಮೂಲಬಾಧ ಮೂಲವ್ಯಾಧಿ, ಮಲಬದ್ಧತೆ ಇತ್ಯಾದಿಗಳಂತಹ ಸಮಸ್ಯೆಗಳಿಗೆ ಕಾರಣವಾಗುವಂಥ ಸಾಧ್ಯತೆಗಳಿರೋದ್ರಿಂದ ಆರೋಗ್ಯದ ಕಡೆ ಗಮನ ಕೊಡಿ. ಮನಸ್ಸು ಹೆದರಿಕೆಯಿಂದ ಕೂಡಿರುತ್ತೆ. ಏನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಚಿಂತೆ, ಆ ಕೆಲಸ ಆಗುತ್ತಾ ಆಗಲ್ವಾ, ಅದು ಆಗದೇ ಇದ್ರೆ ನಾನು ಏನು ಮಾಡಲಿ, ಈ ರೀತಿಯಾದಂತಹ ಒಂದು ಚಿಂತೆಗಳು ನಿಮಗೆ ಬಾಧಿಸುವಂತಹ ಸಾಧ್ಯತೆಗಳು ಕಂಡುಬರೋದ್ರಿಂದ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು. ದ್ವಿತೀಯಾರ್ಧದಲ್ಲಿ ಅಂದರೆ ಹದಿನಾರನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗೆ ಏನು ಫಲ ಇದೆ ಅಂತ ನೋಡಿದ್ರೆ ನೋಡಿ, ಮಕ್ಕಳಿಗೆ ಅನಾರೋಗ್ಯ ಬಾಧಿಸುವಂಥದ್ದು. ಹಾಗಾಗಿ ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಪತಿಯೋ ಅಥವಾ ನಿಮಗೆ ಪತ್ನಿಯೋ ಸಹಾಯ ಮಾಡುವಂತಹ ಸಾಧ್ಯತೆಗಳಿದೆ. ಪತಿ ಪತ್ನಿಯ ದಾಂಪತ್ಯ ಜೀವನ ತುಂಬ ಅನ್ಯೋನ್ಯವಾಗಿರುತ್ತೆ. ಪ್ರೇಮಿಗಳು ತುಂಬ ಖುಷಿಯಾಗಿರ್ತಾರೆ. ಸಹ ಉದ್ಯೋಗಿಗಳಿಂದ ಕಿರಿಕಿರಿ. ನಾನು ಆಗಲೇ ಹೇಳಿದ್ದೀನಿ, ನೀವು ಮೈಯೆಲ್ಲ ಕಣ್ಣಾಗಿರ್ಸ್ಕೊಳ್ಬೇಕು. ಈ ಸರ್ಕಾರಿ ಅಧಿಕಾರಿಗಳಿರ್ಬೋದು ಅಥವಾ ಸ್ವಯಂ ಯಾವುದೋ ಒಂದು ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಸಹೋದರರಿಗೆ ಬಹಳ ಅನುಕೂಲತೆ ಇರುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ಅವರಿಗೆ ಸಮಯವನ್ನು ಕೊಡಬೇಕಾಗತ್ತೆ. ಎಲ್ಲ ಬೌದ್ಧಿಕವಾದ ಸಂತೋಷದ ನಡುವೆಯೂ ಕೂಡ ಮನಸ್ಸು ಏನೋ ಒಂಥರ ಭಯದಿಂದ ನರಳುತ್ತೆ. ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ಅನುಕೂಲತೆಗಳಿರುತ್ತೆ, ನೋಡೋದಕ್ಕೆಲ್ಲವೂ ಚೆನ್ನಾಗಿರುತ್ತೆ, ಒಳಗೆ ಏನೋ ಒಂದು ಆತಂಕಗಳು ನಿಮಗೆ ಕಾಡುವಂತಹ ಸಾಧ್ಯತೆಗಳು ಇರತಕ್ಕಂಥದ್ದು. ಹಾಗಾಗಿ ಚಿಂತೆ ಮಾಡಬೇಡಿ, ಧೈರ್ಯವಾಗಿ ಮುಂದುವರಿರಿ. ಈ ತಿಂಗಳಲ್ಲಂತೂ ಬಹಳ ಒಳ್ಳೆಯ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ. ಅಷ್ಟೇ ಸವಾಲುಗಳು ಇದೆ. ಬರೀ ಒಳ್ಳೆಯದೇ ಇದ್ದರೆ ಜೀವನ ಅಲ್ಲ, ಬರೀ ಕೆಟ್ಟದೇ ಇದ್ದರೆ ಜೀವನ ಅಲ್ಲ. ಕಷ್ಟ ಸುಖಗಳು ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಹಾಗಾಗಿ ಜೀವನ ಅಂತಂದ ಮೇಲೆ ಎಲ್ಲ ಕಷ್ಟಗಳು ಬರುತ್ತೆ. ಈ ವಿಡಿಯೋದಲ್ಲಿ ಕೆಲವೊಂದು ಪಾಯಿಂಟ್ಸ್ಗಳನ್ನು ನಾನು ನಿಮಗೆ ಹೇಳಿದ್ದೀನಿ. ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂಥ ಎಚ್ಚರಿಕೆಗಳನ್ನು ನೀವು ಅನುಸರಿಸಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ತಿಳಿಸಿದ್ದೀನಿ. ಅದ್ರ ಬಗ್ಗೆ ನೀವು ಗಮನ ಹರಿಸಿದ್ರೆ ಈ ತಿಂಗಳು ಅತ್ಯಂತ ಯಶಸ್ವಿಯಾಗಿ ನೀವು ಕಳಿಬೋದು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿರತಕ್ಕಂತಹ ವಿಚಾರ. ಇನ್ನು ನಾನು ನಿಮ್ಗೆ ಪರಿಹಾರ ತಿಳಿಸ್ಕೊಡ್ತೀನಿ, ಅದ್ಭುತವಾದ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ತಾವು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಲೈ ಇಷ್ಟ ಆದರೆ ಲೈಕ್ ಶೇರ್ ಮಾಡ್ಕೊಳ್ಳಿ.
ಜೊತೆಗೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ನವೆಂಬರ್ ತಿಂಗಳ ಹನ್ನೆರಡು ರಾಶಿಯವರ ರಾಶಿಫಲದ ಲಿಂಕ್ ಸಿಗುತ್ತೆ. ಹನ್ನೆರಡು ರಾಶಿಯವರ ಪುರುಷರ ಸ್ತ್ರೀಯರ ಗುಣ ಸ್ವಭಾವಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ಇಪ್ಪತ್ತೇಳು ನಕ್ಷತ್ರದವರ ಬಗ್ಗೆ ಪೂರ್ಣವಾದ ಮಾಹಿತಿಗಳು ನಿಮಗೆ ಸಿಗ್ತಾ ಇರತಕ್ಕಂಥ ವಿಡಿಯೋಗಳ ಲಿಂಕು ಈ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಅಲ್ಲೂ ಕೂಡ ಹೋಗಿ ನಿಮ್ಗೆ ಬೇಕಾಗಿರುವಂಥ ವಿಡಿಯೋದ ಮಾಹಿತಿಯನ್ನು ನೋಡ್ಕೋಬೋದು ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಮೇಷರಾಶಿಯವರು ಈ ನವೆಂಬರ್ ತಿಂಗಳಲ್ಲಿ ಏನು ಪರಿಹಾರ ಮಾಡ್ಕೋಬೇಕು ಅಂತಂದರೆ ನೋಡಿ, ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಯಾತ್ರಾ ಸ್ಥಳಕ್ಕೆ ಭೇಟಿ ಕೊಡ್ತಕ್ಕಂಥದ್ದು, ಮನೆ ದೇವರ ಆರಾಧನೆ ಮಾಡುವಂಥದ್ದು ಬಹಳ ಒಳ್ಳೆಯ ಫಲ ಸಿಗುತ್ತೆ ನಿಮಗೆ. ನಿತ್ಯ ಸೌರ ಸೂಕ್ತವನ್ನು ಪಠಣ ಮಾಡ್ತಕ್ಕಂಥದ್ದು, ಗಣಪತಿ ದೇಗುಲಕ್ಕೆ ಗರಿಕೆಯನ್ನು ನೀಡುವಂಥದ್ದು ಬಹಳ ಒಳ್ಳೆಯ ಫಲ ಸಿಗುತ್ತೆ. ಇನ್ನು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದರೆ, ಸಂಜೆ ಮನೆಯಲ್ಲಿ ದೀಪ ಬೆಳಗಿಸ್ಬೇಕು ಕಂಪಲ್ಸರಿಯಾಗಿ. ಸಾಯಂಕಾಲ ಆಯಿತು ಅಂತಂದರೆ ಮನೆಯಲ್ಲಿ ಜ್ಯೋತಿಯನ್ನು ಬೆಳಗಿಸ್ತಕ್ಕಂಥದ್ದು ಬಹಳ ಒಳ್ಳೆಯ ಫಲಗಳು ನಿಮಗೆ ಇದರಿಂದ ಸಿಗುತ್ತೆ. ಜೊತೆಗೆ ಶ್ರೀ ನರಸಿಂಹಸ್ವಾಮಿ ಆರಾಧನೆಯನ್ನು ಮಾಡ್ಕೊಳ್ಳಿ. ಇದು ಎಲ್ಲವೂ ಮಾಡದೇ ಇದ್ರೂ ಪರವಾಗಿಲ್ಲ, ಒಂದು ಎರಡನ್ನಾದರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ, ಮನಸ್ಸೋ ಇಚ್ಛೆಯಿಂದ ಮಾಡಿ, ಇದರ ಫಲಗಳನ್ನು ನೀವು ಪಡ್ಕೊಳ್ಳಿ. ಯಾಕಂತಂದರೆ ದೈವ ಕೃಪೆ ಅನ್ನುವಂಥದ್ದು ನಮಗೆ ಬೇಕಾಗುತ್ತೆ. ದೈವ ಕೃಪೆ ಶ್ರದ್ಧೆ ಭಕ್ತಿಯಿಂದ ಮಾಡಿದಾಗ ಮಾತ್ರ ಅದು ನಮಗೆ ಕೃಪೆ ಆಗುತ್ತೆ. ಆತ್ಮಸಾಕ್ಷಿ, ಆತ್ಮ ಸಂತೋಷ ಆಗುತ್ತೆ. ಆತ್ಮ ಸಂತೋಷ ಇದ್ದಾಗ ಎಂಥ ಕಠಿಣವಾದಂಥ ಕೆಲಸಗಳಿದ್ದರೂ ಸಕ್ಸಸ್ ಆಗುತ್ತೆ. ಮನೆಯಲ್ಲೂ ಕೂಡ ಒಂದು ದೇವರ ಒಂದು ಆರಾಧನೆ ಮಾಡೋದ್ರಿಂದ ದೈವಿ ಕೃಪೆಗೆ ಪಾತ್ರ ಆಗ್ತೀರಿ. ಇದರಿಂದ ಎಷ್ಟೇ ಸಂಕಷ್ಟಗಳಿದ್ರೂ ಕೂಡ ಎದುರಿಸುವಂತಹ ಒಂದು ಆತ್ಮಸ್ಥೈರ್ಯ ನಿಮ್ಮಲ್ಲಿ ಬೆಳಗತಕ್ಕಂಥದ್ದು. ಜೊತೆಗೆ ನಿಮ್ಮ ಕಾಯಕ, ನಿಮ್ಮ ಕೆಲಸವನ್ನು ಪ್ರೀತಿಸಿ, ಅದರಿಂದನೂ ಕೂಡ ನಿಮಗೆ ಬಹಳ ಅನುಕೂಲತೆಗಳು ಸಿಗುತ್ತೆ. ಶುಭವಾಗಲಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ, ಸರ್ವೇ ಜನಃ ಸುಖಿನೋ ಭವಂತು.